ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತೊಂದನೆಯ ಅಧ್ಯಾಯವಾದ ಹಲ್ಲನ್ನುಜ್ಜದೆ ದೇವಸನ್ನಿಧಿಗೆ ಹೋಗುವುದರಿಂದ ಆಗುವ ದೋಷ, ಹಾಗೆ ಹೋದ ಅಪರಾಧಕ್ಕೆ ಪ್ರಾಯಶ್ಚಿತ್ತದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವಿಧಿಯಲ್ಲಿ ಹೇಳಿರುವ ಕಡ್ಡಿಯಿಂದ ಹಲ್ಲನ್ನುಜ್ಜದೆ ನನ್ನ ಹತ್ತಿರ ಬಂದರೆ ಅದೊಂದು ತಪ್ಪಿನಿಂದ ಅವರು ಹಿಂದೆ ಮಾಡಿದ ಸತ್ಕರ್ಮವೆಲ್ಲವೂ ಹಾಳಾಗುವುದು. ಧರ್ಮವನ್ನೇ ಆಶ್ರಯಿಸಿರುವ ಭೂದೇವಿಯು ನಾರಾಯಣನ ಈ ಮಾತನ್ನು ಕೇಳಿ Vishnu ಭಕ್ತರ ಸುಖಾರ್ಥವಾಗಿ ಇಂದ್ರಿಯಾಧಿಪನಾದ ಆತನೊಡನೆ ಮುಂದಿನ ಮಾತನಾಡಿದಳು. ಭೂದೇವಿಯು ಕೇಳುತ್ತಾಳೆ, ದೋಷರಹಿತನೇ, ಹೆಚ್ಚಾದ ಕಷ್ಟದಿಂದ ಯಾವಾಗಲೂ ಮಾಡಿದ ಪುಣ್ಯಕರ್ಮವೆಲ್ಲವೂ ಒಂದು ಅಪರಾಧದಿಂದ ಹೇಗೆ ಹಾಳಾಗುವುದು? ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸುಂದರಿ, ಪುಣ್ಯಶಾಲಿನಿ, ಹಲ್ಲನ್ನುಜ್ಜದ ಒಂದು ತಪ್ಪಿನಿಂದ ಏಕೆ ಹಿಂದಿನ ಸತ್ಕರ್ಮವು ನಾಶವಾಗುವುದೆಂಬುದನ್ನು ನಾನು ನಿಜವಾಗಿ ಹೇಳುತ್ತೇನೆ ಕೇಳು. ಭದ್ರೆ, ಮನುಷ್ಯನು ಕಲ್ಮಶವುಳ್ಳವನು, ಕಫ ಪಿತ್ತಗಳಿಂದ ಕೂಡಿದವನು. ಅವನ ಬಾಯಿ ಗೀಜು ರಕ್ತಗಳಿಂದ ಕೂಡಿ ಕೆಟ್ಟ ನಾತವುಳ್ಳದಾಗಿರುವುದು. ಹಲ್ಲುಜ್ಜುವ ಕಡ್ಡಿಯನ್ನು ಅಗಿದು ಹಲ್ಲುಜ್ಜುವುದರಿಂದ ದುರ್ಗಂಧ ಬೀಜವೆಲ್ಲವೂ ನಾಶವಾಗುವುದು. ಅಲ್ಲದೆ ಅದು ಆಚಾರಯುಕ್ತವಾದ ಭಗವತ್ ಸಂಬಂಧವಾದ ಶುದ್ಧಿಯೂ ಆಗಿರುವುದು. ಭೂದೇವಿಯು ಕೇಳುತ್ತಾಳೆ, ಹಲ್ಲು ಕಡ್ಡಿಯನ್ನಗಿದು ಹಲ್ಲನ್ನುಜ್ಜದೆ ನಿನ್ನ ಕರ್ಮಗಳನ್ನು ಮಾಡುವವನಿಗೆ ಪ್ರಾಯಶ್ಚಿತ್ತವನ್ನು ಹೇಳು. ಯಾವ ಕರ್ಮದಿಂದ ಅವನ ಧರ್ಮವು ನಾಶವಾಗದೇ ಇರುವುದು?
ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಮಹಾಭಾಗ್ಯೆ, ನೀನು ಹೀಗೆ ನನ್ನಲ್ಲಿ ಇದನ್ನು ಕೇಳುವುದರಿಂದ ಆ ಅಪರಾಧ ಮಾಡಿದ ಮನುಷ್ಯರು ಹೇಗೆ ಶುದ್ಧರಾಗುವರೆಂಬುದನ್ನು ಹೇಳುತ್ತೇನೆ. ಏಳು ದಿನಗಳು ಬಯಲಿನಲ್ಲಿ ಹಾಸಿಗೆ ಹೊದಿಕೆಗಳಿಲ್ಲದೆ ಆಕಾಶಶಯನ ಅಂದರೆ ಮೇಲ್ಮುಖನಾಗಿ ಮಲಗಿರುವುದರಿಂದ ಹಲ್ಲುಕಡ್ಡಿಯನ್ನಗಿದು ಬಾಯನ್ನು ಶುದ್ಧ ಮಾಡಿಕೊಳ್ಳದವರು ಶುದ್ಧರಾಗುವರು. ಮಂಗಳೇ, ನಿನಗೆ ಹೀಗೆ ಹಲ್ಲುಕಡ್ಡಿಯನ್ನು ಕಚ್ಚಿ ಹಲ್ಲನ್ನು ಉಜ್ಜುವುದನ್ನು ಹೇಳಿದೆನು. ಈ ಬಗೆಯಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುವವನಿಗೆ ಪಾಪವಿರುವುದಿಲ್ಲವೆಂಬುದರಲ್ಲಿ ಸಂದೇಹವಿಲ್ಲ. ಇತಿ ಶ್ರೀ ವರಾಹಪುರಾಣೆ ದಂತಕಾಷ್ಠಾಚರ್ವಣ ಪ್ರಾಯಶ್ಚಿತ್ತಂ ನಾಮ ಏಕತ್ರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಮೂವತ್ತೆರಡನೆಯ ಅಧ್ಯಾಯವಾದ ಸ್ತ್ರೀ ಸಂಘ ಮಾಡಿ ಸ್ನಾನಾದಿಗಳಿಂದ ಶುದ್ಧನಾಗದೆ ದೇವರನ್ನು ಮುಟ್ಟುವುದರಿಂದ ಸಂಭವಿಸುವ ದೋಷ ಮತ್ತು ಅದರ ಪರಿಹಾರ ವಿಚಾರ, ಶವವನ್ನು ಮುಟ್ಟಿ ಅಥವಾ ಸ್ಮಶಾನಕ್ಕೆ ಹೋಗಿ ಶುದ್ಧನಾಗದಿರುವುದರ ದೋಷ ಮತ್ತು ಪ್ರಾಯಶ್ಚಿತ್ತ, ರಜಸ್ವಲೆಯನ್ನು ಮುಟ್ಟಿ ಶುದ್ಧನಾಗದೆ ದೇವಸ್ಪರ್ಶ ಮಾಡುವುದರ ದೋಷ ಮತ್ತು ಅದರ ಪರಿಹಾರ, ಶವವನ್ನು ಮುಟ್ಟಿ ಶುದ್ಧನಾಗದೆ ದೇವಸನ್ನಿಧಿಗೆ ಹೋಗುವುದೇ ಮೊದಲಾದುದರ ದೋಷ ಮತ್ತು ಅದರ ಪರಿಹಾರ ಕ್ರಮದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.